ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನೋಡೋದಕ್ಕೂ ಮುಂಚೆ ಒಂದು ಸಣ್ಣ ಕೆಲಸ ಮಾಡಿ. ನಿಮ್ಮ ಕೈ ತಗೊಳ್ಳಿ, ಹಿಂಗೆ ತಗೊಳ್ಳಿ, ಸುಮ್ಮನೆ ಹಿಂಗೆ ಲೈಟಾಗಿ ಗೀರಿ ನಿಮ್ಮ ಕೈ ಮೇಲೆ, ಸ್ಕ್ರ್ಯಾಚ್. ಒಂದು ಸಿಂಪಲ್ ಟೆಸ್ಟ್. ಏನಾಯಿತು? ಅಲ್ಲಿ ಬಿಳಿ ಗೆರೆ ಬೀಳ್ತಾ ಇದೆಯಾ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ತುಟಿ ಒಡೆದ ಹಾಗೆ ಫೀಲ್ ಆಗ್ತಿದೆಯಾ ನಿಮಗೆ ಇತ್ತೀಚಿನ ದಿನಗಳಲ್ಲಿ? ಸ್ನಾನ ಮಾಡಿ ಬಂದ ತಕ್ಷಣ ನಿಮ್ಮ ಚರ್ಮವನ್ನು ಯಾರೋ ಹಿಂದಿನದ ಹಿಡಿದು ಎಳೆದಂಗೆ ಬಿಗಿ ಬಿಗಿ ಪ್ಲಾಸ್ಟಿಕ್ ರೀತಿ ಫೀಲ್ ಆಗ್ತಿದೆಯಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ನಾವು ಅಂದ್ಕೊಳ್ತೀವಿ, ಓ ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ, ಅದಕ್ಕೆ ಚರ್ಮ ಒಡಿತಾ ಇದೆ ಅಂತ. ಆದ್ರೆ ಫ್ರೆಂಡ್ಸ್, ಕೇವಲ ಚಳಿ ಮಾತ್ರದ ಕಾರಣ ಅಲ್ಲ. ನಮಗೆ ಗೊತ್ತಿಲ್ಲದೆ ನಾವು ಪ್ರತಿದಿನ ಮಾಡೋ 3 ಭಯಂಕರ ತಪ್ಪುಗಳು ಇದಕ್ಕೆ ಮುಖ್ಯ ಕಾರಣ. ನಾವು ಮಾಡೋ 3 ತಪ್ಪುಗಳು ಯಾವುದು ಅದೆಲ್ಲ? ದುಬಾರಿ ಕ್ರೀಮ್ಗಳೇ ಪರಿಹಾರನ ಇದಕ್ಕೆ, ಅಥವಾ ಅಜ್ಜಿ ಕಾಲದ ಟೆಕ್ನಿಕ್ ಬೆಸ್ಟಾ, ಕೊಬ್ಬರಿ ಎಣ್ಣೆ ಬೆಸ್ಟಾ? ಅಸಲಿ ವಿಜ್ಞಾನ ಏನು ಹೇಳುತ್ತೆ? ಎಲ್ಲವನ್ನ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ, ಪಿನ್ ಟು ಪಿನ್. ಕಡೆ ತನಕ ಮಿಸ್ ಮಾಡದೆ ನೋಡಿ. MasthMagaa ಚಾನಲ್ಗೆ ಸ್ವಾಗತ, ನಾನು AmarPrsad. ಸ್ನೇಹಿತರೆ, ಹಾಗೆ ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸನ್ನು ನೀವು ಕೂಡ ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಆಪ್ಷನ್ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ಶಿಪ್ ಫ್ಯಾಮಿಲಿಯನ್ನ ಸೇರಬಹುದು. ಏನಿದು ಜೆರೋಸಿಸ್? ಮೊದಲಿಗೆ ಬೇಸಿಕ್ಸ್ ಅರ್ಥ ಮಾಡ್ಕೊಳ್ಳೋಣ. ಡ್ರೈ ಸ್ಕಿನ್ ಅಥವಾ ಒಣ ಚರ್ಮ, ಮೆಡಿಕಲ್ ಭಾಷೆಯಲ್ಲಿ ಇದನ್ನ ಜೆರೋಸಿಸ್ ಅಂತ ಕರೀತಾರೆ. ಯಾವಾಗ ನಮ್ಮ ಚರ್ಮಕ್ಕೆ ಬೇಕಾದಷ್ಟು ತೇವಾಂಶ ಅಥವಾ ಮಾಯಿಶ್ಚರ್ ಅಥವಾ ನ್ಯಾಚುರಲ್ ಆಯಿಲ್ ಸಿಗೋದು ಕಮ್ಮಿ ಆಗುತ್ತೋ ಆಗ ಚರ್ಮ ತನ್ನ ಎಲಾಸ್ಟಿಸಿಟಿ ಕಳ್ಕೊಳ್ಳುತ್ತೆ, ಬಿಗಿಯಾಗುತ್ತೆ, ಒರಟಾಗುತ್ತೆ, ಮಳೆ ಕಾಣದ ನೆಲದ ಹಾಗೆ ಒಡೆಯೋಕೆ ಶುರು ಮಾಡುತ್ತೆ. ಆದರೆ ಚಳಿಗಾಲದಲ್ಲೇ ಇದು ಜಾಸ್ತಿ ಯಾಕೆ? ಉತ್ತರ ಸಿಂಪಲ್, ಹ್ಯೂಮಿಡಿಟಿ. ಬೇಸಿಗೆನಲ್ಲಿ ಗಾಳಿಯಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ, ಬಿಸಿಲಿಗೆ ನೀರು ಆವಿಯಾಗಿ ಗಾಳಿಯಲ್ಲಿ ಸೇರ್ಕೊಂಡಿರುತ್ತೆ. ಸೊ ನಮ್ಮ ಚರ್ಮ ಸೇಫ್. ಆದರೆ ಚಳಿಗಾಲದ ಗಾಳಿ ಇದೆಯಲ್ಲ, ಅದು ಫುಲ್ ಡ್ರೈ. ಈ ಒಣ ಗಾಳಿ ಒಂದು ವ್ಯಾಂಪೈರ್ ಥರ ವರ್ತಿಸುತ್ತೆ, ನೇರವಾಗಿ ಬಂದು ನಿಮ್ಮ ಚರ್ಮದಲ್ಲಿರೋ ನೀರಿನ ಅಂಶವನ್ನು ಹೀರ್ಕೊಳ್ಳೋಕೆ ಶುರು ಮಾಡುತ್ತೆ. ಇದನ್ನು ನಾವು ಎವಾಪರೇಷನ್ ಅಥವಾ ಆವಿಯಾಗುವಿಕೆ ಅಂತ ಕರಿತೀವಿ. ಆದರೆ ತಡೀರಿ, ವೇಟ್ ಮಾಡಿ, ಇಲ್ಲಿ ಮುಗಿಯಲ್ಲ. ಚರ್ಮದ ಡ್ಯಾಮೇಜ್ಗೆ ಹೊರಗಿನ ಗಾಳಿ 50% ಕಾರಣ ಆದರೆ ಉಳಿದ 50% ರೀಸನ್ ನಮ್ಮ ದೇಹದ ಒಳಗಡೆನೆ ನಡೆಯೋ ಚಟುವಟಿಕೆ. ಚರ್ಮ ಒಡೆಯೋಕೆ ಅಸಲಿ ಕಾರಣ ಏನು ಗೊತ್ತಾದು? ರಕ್ತನಾಳಗಳ ಸಂಕುಚನ. ಸ್ವಲ್ಪ ಸೈನ್ಸ್ ಅರ್ಥ ಮಾಡ್ಕೊಳ್ಳೋಣ ಇಲ್ಲಿ. ನಮ್ಮ ದೇಹ ಇದೆಯಲ್ಲ, ಅದ್ಭುತವಾಗಿರೋ ಮಷಿನ್ ಇದು. ಅದಕ್ಕೆ ಅತಿಯಾದ ಬಿಸಿ ಕೂಡ ಆಗಲ್ಲ, ಅತಿಯಾದ ಚಳಿ ಕೂಡ ಆಗಲ್ಲ. ಯಾವಾಗಲೂ 98.6 ಡಿಗ್ರಿ ಫ್ಯಾರನ್ ಹೀಟ್ ಅಥವಾ 37 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಮೇಂಟೈನ್ ಮಾಡೋಕೆ ಟ್ರೈ ಮಾಡ್ತಾ ಇರುತ್ತೆ. ಈಗ ಚಳಿಗಾಲದಲ್ಲಿ ಏನಾಗುತ್ತೆ, ಹೊರಗಡೆ ಫುಲ್ ಕೋಲ್ಡ್ ಇರುತ್ತೆ. ಆಗ ನಮ್ಮ ಬ್ರೈನ್ ಒಂದು ಆಜ್ಞೆ ಮಾಡುತ್ತೆ, ಹೇ ಬಾಡಿ ಹೀಟ್ ವೇಸ್ಟ್ ಮಾಡಬೇಡಿ, ಕಾಪಾಡ್ಕೊಳ್ಳಿ ಅಂತ. ಆಗ ನಮ್ಮ ಚರ್ಮದ ಒಳಗಡೆ ಇರೋ ಸಣ್ಣ ಸಣ್ಣ ರಕ್ತನಾಳಗಳು, ಬ್ಲಡ್ ವೆಸೆಲ್ಸ್, ಅವು ಇದ್ದಕ್ಕಿದ್ದಂತೆ ಕುಗ್ಗಿ ಸಂಕುಚಿತ ಆಗ್ಬಿಡ್ತವೆ. ಇದನ್ನೇ ವಿಜ್ಞಾನದಲ್ಲಿ ವ್ಯಾಸೋಕಾನ್ಸ್ಟ್ರಿಕ್ಷನ್ ಅಂತ ಕರೀತಾರೆ. ರಕ್ತ ಸಿಗ್ಲಿಲ್ಲ ಅಂದ್ರೆ ಗ್ಲೋ ಇರಲ್ಲ. ರಕ್ತನಾಳಗಳು ಕುಗ್ಗಿದ್ರೆ ಏನಾಗುತ್ತೆ, ಚರ್ಮದ ಮೇಲ್ಪದರಕ್ಕೆ ಅಥವಾ ಎಪಿಡರ್ಮಿಸ್ಗೆ ಸರಿಯಾಗಿ ರಕ್ತ ಸಂಚಾರ ಆಗಲ್ಲ. ರಕ್ತ ಇಲ್ಲ ಅಂದ್ರೆ ಆಕ್ಸಿಜನ್ ಸರಿಯಾಗಿ ಸಿಗಲ್ಲ. ಆಕ್ಸಿಜನ್ ಸರಿಯಾಗಿ ಸಿಗ್ಲಿಲ್ಲ ಅಂದ್ರೆ ಪೋಷಕಾಂಶನೂ ತಲುಪಲ್ಲ. ಊಟ ಸಿಗಲಿಲ್ಲ ಅಂದರೆ ಮನುಷ್ಯ ಹೇಗೆ ಸೊರಗಿ ಹೋಗ್ತಾನೋ ಹಾಗೆ ಪೋಷಕಾಂಶ ಸಿಗದೆ ನಿಮ್ಮ ಚರ್ಮದ ಜೀವಕೋಶಗಳು ಕೂಡ ಸತ್ತು ಹೋಗ್ತವೆ, ಡ್ರೈ ಆಗಿ ಉದುರೋಕೆ ಶುರುವಾಗ್ತವೆ. ಇದೇ ಡ್ರೈ ಸ್ಕಿನ್ ಹಿಂದಿರೋ ನಿಜವಾದ ಸೈನ್ಸ್. ಇಷ್ಟು ಸಾಲದು ಅಂತ ನಾವು ಮಾಡೋ ಮಿಸ್ಟೇಕ್ಸ್ ಕೂಡ ಬೆಂಕಿಗೆ ತುಪ್ಪವನ್ನು ಹಾಕ್ತವೆ. ಹಾಗಿದ್ರೆ ಯಾವುವು ಆ ಮಿಸ್ಟೇಕ್ಸ್? ತಪ್ಪು ನಂಬರ್ 1, ಬಿಸಿ ಬಿಸಿ ಸ್ನಾನ. ತಪ್ಪು ನಂಬರ್ 2, ಸ್ನಾನದ ಎಡವಟ್ಟು. ಎಸ್, ಬಿಸಿ ಬಿಸಿ ನೀರನ್ನು ಗಂಟೆಗಟ್ಟಲೆ ಚಳಿ ಚಳಿ ಅಂತ ನಾವು ಹೊಯ್ಕೊಂತೀವಿ, ಆಹಾ ಏನು ಖುಷಿ ಆಗ್ತಿದೆ ಅಂತ. ಆ ಗಡಗಡ ಚಳಿಯಲ್ಲಿ ತುಂಬ ಖುಷಿ ಆಗುತ್ತೆ, ಸ್ವರ್ಗ ಅಂಥೇಳಿ. ಆಮೇಲೆ ಏನು ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಬಕೆಟ್ ನೀರು, ಇನ್ನೊಂದು ಅರ್ಧ ಗಂಟೆ ಶವರ್ ಅಂಥೇಳಿ ಹುಯ್ಕೊಳ್ತಾನೆ ಇರ್ತೀವಿ. ಆದರೆ ಫ್ರೆಂಡ್ಸ್, ಈ ಸ್ವರ್ಗ ಸುಖ ನಿಮ್ಮ ಚರ್ಮಕ್ಕೆ ನರಕ ತೋರಿಸುತ್ತೆ ಆಮೇಲೆ ಹೊರಗೆ ಬಂದಮೇಲೆ. ಯಾಕೊತ್ತಾ, ನಿಮ್ಮ ಚರ್ಮದ ಮೇಲೆ ನ್ಯಾಚುರಲ್ ಆಗಿ ಒಂದು ಎಣ್ಣೆಯ ಅಂಶ ಇರುತ್ತೆ. ಇದನ್ನು ಲಿಪಿಡ್ ಬ್ಯಾರಿಯರ್ ಅಥವಾ ಸಿಬಮ್ ಅಂತ ಕರೀತಾರೆ. ಇದು ನಮ್ಮ ಚರ್ಮದ ರಕ್ಷಣಾ ಕವಚ, ಎಣ್ಣೆಯ ಲೇಯರ್, ಕೋಟೆ ಇದ್ದ ಹಾಗೆ. ಇದು ಹೊರಗಿನ ಬ್ಯಾಕ್ಟೀರಿಯಾ, ಫಂಗಸ್ ಎಲ್ಲ ಒಳಗೆ ನುಗ್ಗದ ಹಾಗೆ ತಡಿತವೆ, ಒಳಗಿನ ತೇವಾಂಶ ಆಚೆ ಹೋಗದ ಹಾಗೆ ಲಾಕ್ ಮಾಡ್ತವೆ. ಆದರೆ ನೀವು ಯಾವಾಗ ಕುದಿಯೋ ಬಿಸಿ ನೀರನ್ನು ಹಾಕ್ತಿರೋ ಆ ಬಿಸಿ ನೀರು ಈ ನ್ಯಾಚುರಲ್ ಎಣ್ಣೆಯನ್ನು ಕರಗಿಸಿ ವಾಶ್ ಮಾಡಿಬಿಡುತ್ತೆ ಸ್ಕಿನ್ ಲೇಯರಿಂದ. ಎಕ್ಸಾಂಪಲ್ ಕೊಟ್ಟು ಹೇಳಬೇಕಂದ್ರೆ, ಜಿಡ್ಡಿರೋ ಪಾತ್ರೆನ ತಣ್ಣೀರಲ್ಲಿ ತೊಳೆದ್ರೆ ಬೇಗ ಹೋಗಲ್ಲ, ಅದೇ ಫುಲ್ ಬಿಸಿ ಬಿಸಿ ನೀರಲ್ಲಿ ತೊಳೆದ್ರೆ ಜಿಡ್ಡೆಲ್ಲ ಹೋಗಿ ಪಾತ್ರೆ ಡ್ರೈ ಆಗುತ್ತಲ್ಲ, ಎಕ್ಸಾಕ್ಟ್ಲಿ ಸೇಮ್ ನಿಮ್ಮ ಸ್ಕಿನ್ ಮೇಲೂ ಆಗುತ್ತೆ. ನ್ಯಾಚುರಲ್ ಆಯಿಲ್ ಹೋಯಿತು ಅಂದರೆ ನಿಮ್ಮ ಚರ್ಮ ಓಪನ್ ಆದ ಹಾಗೆ ಅಲ್ಲಿ ತುರಿಕೆ, ಕಜ್ಜಿ, ಫಂಗಲ್ ಇನ್ಫೆಕ್ಷನ್ ಎಲ್ಲ ಆಗ್ಬೋದು. ಹಾಗಂತ ಮತ್ತೆ ಚಳಿಯಲ್ಲಿ ಐಸ್ ವಾಟರ್ ಸ್ನಾನ ಮಾಡಬೇಕಾ? ಇಲ್ಲ, ಹಾಗೇನು ಹೇಳ್ತಿಲ್ಲ. ಹಾಗೆ ಮಾಡಿದ್ರೆ ಮಾರನೇ ದಿನ ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ. ಸೊ ಏನು ಸೊಲ್ಯೂಷನ್? ಸ್ನಾನ ಹೇಗಿರಬೇಕು? ಇದಕ್ಕೆ ಡರ್ಮಟಾಲಜಿಸ್ಟ್ಗಳು ಅಂದರೆ ಚರ್ಮದ ಡಾಕ್ಟರ್ಗಳು ಕೊಡೋ ಸಲಹೆ ಇಷ್ಟೇ. ಸ್ನಾನಕ್ಕೆ ಉಗುರು ಬೆಚ್ಚಗಿನ ನೀರು ಅಂದರೆ ಲ್ಯೂಕ್ ವಾರ್ಮ್ ವಾಟರ್ ಬಳಸಬೇಕು. ತುಂಬ ಬಿಸಿನೂ ಅಲ್ಲ, ತಣ್ಣಗಿನ ಕೋಲ್ಡ್ ವಾಟರೂ ಅಲ್ಲ, ಬೆಚ್ಚಗೆ ಅಷ್ಟೇ, ಹದಾ ಬಿಸಿ. ನೆಕ್ಸ್ಟ್, ಸ್ನಾನದ ಟೈಮನ್ನು 5 ರಿಂದ 10 ನಿಮಿಷಕ್ಕೆ ಲಿಮಿಟ್ ಮಾಡಬೇಕು. ಬಾತ್ರೂಮ್ನಲ್ಲಿ ದೇವರು ಬಂದು ವರ ಕೊಡೋ ತನಕ ತಪಸ್ ಮಾಡ್ತೀನಂತ ಅಲ್ಲೇ ಇರಬಾರ್ದು. ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಎಷ್ಟು ಹೊತ್ತು ಬಿಸಿನೀರಲ್ಲಿ ಇರ್ತೀರೋ ಅಷ್ಟು ನಿಮ್ಮ ಚರ್ಮ ಡ್ಯಾಮೇಜ್ ಆಗ್ತಾನೆ ಹೋಗುತ್ತೆ ಚಳಿಗಾಲದಲ್ಲಿ. ತಪ್ಪು ನಂಬರ್ 2, ನೀರು ಕುಡಿತಿಲ್ವಾ? ಎಸ್, ಡಿಹೈಡ್ರೇಷನ್ ಆಗಿಬಿಡುತ್ತೆ. ಒಂದು ಇಂಟ್ರೆಸ್ಟಿಂಗ್ ಸೈಕಾಲಜಿ ಇದೆ. ಬೇಸಿಗೆನಲ್ಲಿ ಬಿಸಿಲಿರುತ್ತೆ, ಬೆವರುತ್ತೆ, ಸುಸ್ತಾಗುತ್ತೆ. ಸೊ ನಮ್ಮ ಬ್ರೈನ್ ನಮಗೆ ಸಿಗ್ನಲ್ ಕೊಡುತ್ತೆ, ಕುಡಿ ನೀರು ಕುಡಿ, ದಾಹ ಬೇಕು ಅಂತ. ಜನ ಸರಿಯಾಗಿ ನೀರು ಕುಡಿತಾರೆ, ಒಂದೊಂದ್ಸಲ ಎತ್ತಿದ್ರೆ ಒಂದೊಂದು ಚೊಂಬು ನೀರು ಖಾಲಿ, ಅರ್ಧ ಅರ್ಧ ಲೀಟ್ರ್ ಖಾಲಿ. ಆದರೆ ಚಳಿಗಾಲದಲ್ಲಿ ಬೆವರು ಬರಲ್ಲ, ಜಾಸ್ತಿ ಬಾಯಾರಿಕೆ ಆಗಲ್ಲ. ಜೊತೆಗೆ ನೀರು ಕುಡಿದಷ್ಟು ಕೂಡ ಪದೇ ಪದೇ ಬಾತ್ರೂಮ್ ಟ್ರಿಪ್ಸ್ ಜಾಸ್ತಿ, ಯಾಕಂದರೆ ಸ್ವೆಟ್ ಕೂಡ ಆಗ್ತಿರಲ್ಲ, ಇಲ್ಲೆಲ್ಲಿಂದನೂ ಹೋಗ್ತಿರಲ್ಲ. ಸೊ ಅಲ್ಲಿಂದನೇ ಹೋಗ್ಬೇಕೀಗ ನೀರು ಹೊರಗಡೆ. ಸೊ ಏನು ಮಾಡ್ತಾರೆ ಜನ, ಅಯ್ಯೋ ಯಾರಪ್ಪ ಕುಡಿತಾರೆ ಜಾಸ್ತಿ ಅಂಥೇಳಿ ಕಮ್ಮಿ ನೀರನ್ನು ಕುಡಿತಾರೆ. ಅಷ್ಟು ಮಾತ್ರ ಅಲ್ಲ, ಚಳಿ ಅನ್ನೋ ಕಾರಣಕ್ಕೆ ಬರೀ ಬಿಸಿ ಬಿಸಿ ಕಾಫಿ ಟೀ ಜಾಸ್ತಿ ಕುಡಿತಾ ಇರ್ತಾರೆ.
ಇದಿನ್ನೂ ಡೇಂಜರಸ್. ಯಾಕಂದರೆ ಕಾಫಿ, ಟೀ ಇವೆಲ್ಲ ಡೈಯುರೆಟಿಕ್ಸ್, ಅಂದರೆ ಇದು ನಿಮ್ಮ ದೇಹದಲ್ಲಿರೋ ನೀರನ್ನು ಮೂತ್ರದ ಮೂಲಕ ಹೊರಗೆ ಹಾಕುತ್ತೆ. ಒಂದು ಕಡೆ ನೀರು ಕುಡಿತಿಲ್ಲ, ಇನ್ನೊಂದು ಕಡೆ ಕುಡಿದಿರೋ ನೀರು ಕೂಡ ಕಾಫಿಯಿಂದ ಆಚೆಗೆ ಹೋಗ್ತಾ ಇದೆ. ಆಗ ಚರ್ಮ ಒಳಗಿನಿಂದಲೇ ಒಣಗೋಕೆ ಶುರುವಾಗುತ್ತೆ. ಸಿಂಪಲ್, ಗಿಡಕ್ಕೆ ಜಾಸ್ತಿ ನೀರು ಹಾಕಿಲ್ಲ ಅಂದರೆ ಎಲೆ ಹೇಗೆ ಒಣಗುತ್ತೋ ಸೇಮ್ ಅದೇ ಲಾಜಿಕ್. ಒಳಗಡೆ ವಾಟರ್ ಸ್ಟೋರೇಜ್ ಖಾಲಿ ಇದ್ರೆ ಚರ್ಮದ ಗ್ಲೋ ಎಲ್ಲಿಂದ ಬರುತ್ತೆ? ನೀವು ಮೇಲೆ ಎಷ್ಟೇ ಕಾಸ್ಟ್ಲಿ ಕ್ರೀಮ್, ಪೇಂಟ್ ಬಳಿತಾ ಇದ್ರೂ ಕೂಡ ಎಲ್ಲ ವೇಸ್ಟ್ ಆಗುತ್ತೆ. ದಿನಕ್ಕೆ ಎಷ್ಟು ನೀರು ಬೇಕು? European Food Safety Authority EFSA ಪ್ರಕಾರ ಮಹಿಳೆಯರು ದಿನಕ್ಕೆ ಮಿನಿಮಮ್ 2 ಲೀಟರ್, ಪುರುಷರು ದಿನಕ್ಕೆ ಮಿನಿಮಮ್ 2.5 ಲೀಟರ್ ಕುಡಿಬೇಕು ಅಂತ ಹೇಳ್ತಾರೆ ಆರೋಗ್ಯವಂತ ವ್ಯಕ್ತಿಗೆ. ಕೆಲವರಿಗೆ ಡಾಕ್ಟರ್ಸ್ ಹೇಳ್ತಾರೆ ನೀರು ಕುಡಿಯಂಗಿಲ್ಲ ಅಂತ, ಅದು ಬಿಟ್ಟು ಹೇಳ್ತಿರೋದು ಜನರಲ್ ಆಗಿ. ಬಾಯಾರಿಕೆ ಆಗಲಿ ಬಿಡಲಿ, ಗುಟುಕ್ ಗುಟುಕ್ ಅಂತ ನೀರು ಕುಡಿಯೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಚಳಿಗಾಲದಲ್ಲಿ ನೀರು ತಣ್ಣಗಿರೋದು ಕುಡಿಯೋಕ್ಕೆ ಹಿಂಸೆ ಆಯಿತು ಅಂದರೆ ಬಿಸಿ ಬಿಸಿ ಕಾಫಿ, ಟೀ ಬದಲಿಗೆ ಬಿಸಿ ಬಿಸಿ ನೀರನ್ನೇ ಕುಡೀರಿ. ಈ ಥರ ಬೃಹದಾಕಾರದ ಫ್ಲಾಸ್ಕಲ್ಲಿ ಬಿಸಿನೀರು ಮಾಡಿಟ್ಕೊಂಡ್ರೆ ಪದೇ ಪದೇ ಮಾಡಬೇಕು ಅಂತಲೂ ಇಲ್ಲ. ಬಗ್ಸಿ ಕುಡೀರಿ, ಬಗ್ಸಿ ಕುಡೀರಿ. ಮೊಬೈಲ್ನಲ್ಲಿ ವಾಟರ್ ರಿಮೈಂಡರ್ ಬೇಕಾದರೂ ಹಾಕೊಳ್ಳಿ. ಕ್ರೀಮ್ ಹಚ್ಚೋದು ಯಾವಾಗ? ತಪ್ಪು ನಂಬರ್ 3, ಮಾಯಶ್ಚರೈಸರ್ ಮಿಸ್ಟೇಕ್. ತುಂಬ ಜನಕ್ಕೆ ಇದು ಗೊತ್ತೇ ಇಲ್ಲ. ಎಷ್ಟೋ ಜನರು ನೋಡಿದ್ದೀವಿ, ಸ್ನಾನ ಮಾಡಿ ಟವಲ್ನಲ್ಲಿ ಮೈಯೆಲ್ಲ ಒರೆಸಿ ಫುಲ್ ಡ್ರೈ ಮಾಡ್ಕೋತಾರೆ. ಆಮೇಲೆ ಬಟ್ಟೆ ಹಾಕೊಂಡು ಆಫೀಸ್ಗೆ ಹೋಗುವಾಗ ಕಾರಲ್ಲೋ ಬೈಕ್ನಲ್ಲೋ ಕ್ರೀಮ್ ಎತ್ಕೊಳ್ತಾ ಇರ್ತಾರೆ. ಇದು ಮಹಾ ತಪ್ಪು. ಸ್ನಾನ ಆಗಿ ಮೈ ಪೂರ್ತಿ ಒಣಗಿದ ಮೇಲೆ ನೀವು ಕ್ರೀಮ್ ಹಚ್ಚಿದ್ರೆ ಅದು ಕೇವಲ 20% ಕೆಲಸ ಮಾಡುತ್ತೆ. ಯಾಕಂದರೆ ಚರ್ಮದ ರಂಧ್ರಗಳು, ಪೋರ್ಸ್ ಕ್ಲೋಸ್ ಆಗಿರ್ತವೆ. ಅದಕ್ಕೆ ಇರೋದು 3 Minute Rule. ಏನಿದು 3 Minute Rule? Skin doctors ಈ ರೂಲ್ ಹೇಳ್ತಾರೆ. ಸ್ನಾನ ಮಾಡಿ ಬಾತ್ರೂಮ್ನಿಂದ ಆಚೆ ಬಂದ 3 ನಿಮಿಷಗಳ ಒಳಗಡೆ ನೀವು ಮಾಯಿಶ್ಚರೈಸರ್ ಅಪ್ಲೈ ಮಾಡಬೇಕು. ನಿಮ್ಮ ಚರ್ಮ ಇನ್ನೂ ಕೂಡ ಸ್ವಲ್ಪ ಒದ್ದೆ ಇರುತ್ತಲ್ವಾ, ಆ ಡ್ಯಾಂಪ್ನೆಸ್ ಆಗಲೇ ಕ್ರೀಮ್ ಹಚ್ಚಿದ್ರೆ ಆ ಕ್ರೀಮ್ ನೀರಿನ ಅಂಶವನ್ನು ಚರ್ಮದ ಒಳಗಡೆ ಲಾಕ್ ಮಾಡುತ್ತೆ. ಇದನ್ನು ಸೀಲಿಂಗ್ the moisture ಅಂತಾರೆ. ಟ್ರೈ ಮಾಡಿ ನೋಡಿ, ರಿಸಲ್ಟ್ ನಿಮಗೆ ಫೀಲ್ ಆಗುತ್ತೆ. ಇಲ್ಲ ಅಂದರೆ ಮಾಯಿಶ್ಚರೈಸರ್ ಹಚ್ಚಿದ್ರು ಕೂಡ ಅಲ್ಲೂರಿ ಇಲ್ಲೂರಿ, ಇಲ್ಲಿ ಒಣಗ್ದಂಗೆ ಅನಿಸ್ತಿದೆ, ಇಲ್ಲಿ ಬಿಗದಂಗೆ ಅನಿಸ್ತಿದೆ, ಕೆರ್ಕೊಳ್ಳೋಣ, ಬೆನ್ನು ಬೇರೆ ಒಂದು ಉದ್ದ ಕಡ್ಡಿ ಇದ್ದಿದ್ರೆ ಕಡ್ಡಿಲಾರ ಕೆರಿಬೋದಾಗಿತ್ತು ಅನ್ನೋ ಫೀಲಿಂಗ್ ಬರುತ್ತೆ ನಿಮಗೆ. ಆಮೇಲೆ ಹೆಚ್ಚಿನ ಜನಕ್ಕೆ ಆ ಕೆರೆತದಿಂದನೇ ಇನ್ನಷ್ಟು ಇನ್ಫೆಕ್ಷನ್ ಆಗುತ್ತೆ. ಮುಂಚೆನೇ ಸ್ಕಿನ್ ಡ್ರೈ ಆಗಿ ಅಲ್ಲೆಲ್ಲ ಎಣ್ಣೆ ಎಲ್ಲ ಕಮ್ಮಿಯಾಗಿ, ಆಯಿಲ್ ಕಮ್ಮಿಯಾಗಿ ವೈರಸ್ಸು, ಮುಖ್ಯವಾಗಿ ಫಂಗಲ್ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಸೀಸನಲ್ಲಿ. ಯಾಕಂದರೆ ಎಂಟರ್ ಆಗಿಬಿಡ್ತಾವೆ ಒಳಗಡೆ. ಅದರಲ್ಲಿ ನೀವು ಸ್ವಲ್ಪ ಕೆರೆದು ಬಾಗಿಲು ಓಪನ್ ಮಾಡಿ ಬಾರಪ್ಪ ನುಗ್ಗು ಅಂತ ಫಂಗಸ್ ಕರೆದಂಗೆ ಆಗುತ್ತೆ ಡ್ರೈ ಆದ ತಕ್ಷಣ ಕೆರ್ಕೊಳ್ಳೋಕೆ ಶುರು ಮಾಡಿದ್ರೆ. ಮನೆಯಲ್ಲೇ ಇದೆ ಸಿಂಪಲ್ ಪರಿಹಾರ. ಎಸ್, ಮಾರ್ಕೆಟ್ನಲ್ಲಿ ಸಿಗೋ ಸಾವಿರಾರು ರೂಪಾಯಿ ಕ್ರೀಮ್ ಬೇಕಾ? ಬೇಕು ಅಂತ ಏನಿಲ್ಲ, ಮ್ಯಾಂಡೇಟ್ರಿ ಅಲ್ಲ. ಕೊಬ್ಬರಿ ಎಣ್ಣೆ ಇದೆ, ಅಜ್ಜಿ ಕಾಲದ ಟೆಕ್ನಿಕ್, ಸೈಂಟಿಫಿಕ್ ಆಗಿ ಪ್ರೂವನ್, ಪ್ಯೂರ್ ಆಗಿರೋ ಕೊಬ್ಬರಿ ಎಣ್ಣೆ. ಎಷ್ಟೋ ಹೇರ್ ಆಯಿಲ್ ಬರ್ತವೆ, ಅದು ಎಡಿಬಲ್ ಕೂಡ ಇರೋದಿಲ್ಲ, ಅದ್ರ ಮೇಲೆ ಬರೆದಿರ್ತಾರೆ ಓನ್ಲಿ ಫಾರ್ ಎಕ್ಸ್ಟರ್ನಲ್ ಯೂಸ್ ಅಂಥೇಳಿ. ನಾವು ಬ್ರ್ಯಾಂಡ್ ಹೆಸರು ತಗೊಳ್ಳಲ್ಲ, ಸುಮಾರು ಪ್ಯೂರ್ ಅಲ್ಲ ಕೊಬ್ಬರಿ ಎಣ್ಣೆ, ಮಿಕ್ಸ್ ಎಲ್ಲ ಇರುತ್ತೆ. ಆದರೆ ಪ್ಯೂರ್ ಕೊಬ್ಬರಿ ಎಣ್ಣೆ ಅಡುಗೆಗೂ ಬಳಸ್ಬೋದು ಅಂತ ಪ್ಯೂರ್ ಕೊಬ್ಬರಿ ಎಣ್ಣೆ ಇದೆಯಲ್ಲ, ಅವು ಅತ್ಯುತ್ತಮ ಮಾಯಿಶ್ಚರೈಸರ್ ಥರನೂ ವರ್ಕ್ ಮಾಡ್ತವೆ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೂಡ ಇದೆ. ಸ್ನಾನಕ್ಕೆ ಹೋಗೋ ಅರ್ಧ ಗಂಟೆ ಮುಂಚೆ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿ ಸ್ನಾನ ಮಾಡ್ಬೋದು. ಆಗ ಚರ್ಮ ಬೆಣ್ಣೆ ರೀತಿ ಸಾಫ್ಟ್ ಆಗುತ್ತೆ. ಸ್ನಾನ ಮಾಡಿ ಬಂದಾದ್ಮೇಲೆ ಅವಶ್ಯಕತೆ ಇದ್ರೆ ಬೇಕಾದರೆ ಎಣ್ಣೆ ಇಡೀ ದಿನ ಸ್ಮೆಲ್ ಬರುತ್ತಂತ ನಿಮಗೆ ಅನ್ಸಿದ್ರೆ ಯಾವುದಾದ್ರೂ ಉತ್ತಮ ಗುಣಮಟ್ಟದ ವೈದ್ಯರಿಂದ ಸಲಹೆ ಪಡೆದು ತಗೊಂಡ ಮಾಯಿಶ್ಚರೈಸರ್ ಕ್ರೀಮನ್ನು ನೀವು ಅಪ್ಲೈ ಮಾಡ್ಕೋಬೋದು ನಿಮ್ಮ ಬಾಡಿಗೆ. ಎಲ್ಲ ಕ್ರೀಮ್ ಎಲ್ಲರಿಗೂ ಆಗಲ್ಲ. ಹಚ್ಚಿದ ತಕ್ಷಣ ರೋಮ ರೋಮಗಳ ಬುಡದಲ್ಲೂ ರೆಡ್ ಆಗಿ ಅಲರ್ಜಿ ಕೂಡ ಆಗ್ಬೋದು, ಫಾಲಿಕ್ಯುಲೈಟಿಸ್ ಥರದ ಸಮಸ್ಯೆಗಳು ಕೂಡ ಆಗ್ಬೋದು. ಡಾಕ್ಟರ್ ಹತ್ರ ನೋಡಿ ತಗೊಳ್ಳಿ, ಉತ್ತಮ ಗುಣಮಟ್ಟದ ತಗೊಳ್ಳಿ, ನಿಮ್ಮ ಚರ್ಮಕ್ಕೆ ಸೂಟ್ ಆಗೋದನ್ನ ನೋಡಿ ತಗೋಬೇಕು. ಸೋಪ್ ಆಯ್ಕೆ: ಜಾಸ್ತಿ ನೊರೆ ಬರೋ ಸೋಪ್, ನೊರೆ ನಡುವೆ ಎಲ್ಲ ಮಲಗಿದ ಸುಂದರಿ ಹಿಂಗೆ ಹಿಡ್ಕೊಂಡು ತೋರಿಸ್ತಿರೋ ಸೋಪ್, ಕಲರ್ ಕಲರ್ ಸೋಪ್ ಎಲ್ಲವೂ ನಿಮ್ಮ ಸ್ಕಿನ್ಗೆ ಒಳ್ಳೇದು ಅಂತಲ್ಲ ಅದರರ್ಥ. ಅವರೆಲ್ಲ ತೋರಿಸ್ತಿದ್ದಾರೆ ಅಂದ ತಕ್ಷಣ ಅದರಲ್ಲಿರೋ ಹಾರ್ಡ್ ಕೆಮಿಕಲ್ಸ್ ನಿಮ್ಮ ಸ್ಕಿನ್ನ pH ಬ್ಯಾಲೆನ್ಸನ್ನು ಹಾಳು ಮಾಡಬಹುದು. ಅದರ ಬದಲು ಮೈಲ್ಡ್ ಸೋಪ್ ತುಂಬ ಇಂಪಾರ್ಟೆಂಟ್, ಎಸ್ಪೆಷಲಿ ಚಳಿಗಾಲದಲ್ಲಿ. ಜೊತೆಗೆ ಕೆಲವರಿಗೆ ಸ್ನಾನ ಮಾಡೋದು ಅಂದರೆ ಮೈ ತೊಳೆಯೋದಲ್ಲ, ಚಪ್ಪಡಿ ಕಲ್ಲು ತೊಳೆದಷ್ಟು ಸಂಭ್ರಮ ಇರುತ್ತೆ. ಹಳ್ಳಗಳಲ್ಲಿ ನಿಲ್ಲಿಸ್ಕೊಂಡು ಕೋಣಗಳು ಎಮ್ಮೆಗಳದ್ದು ಮೈ ತೊಳಿತಾರಲ್ಲ ದನದ್ದು, ಆ ಲೆವೆಲ್ಗೆ ಬೆನ್ನನ್ನು ಆ ಕತ್ತ ಹಾಕಿ ಉಜ್ತಾ ಇರ್ತಾರೆ ಲಿಟ್ರಲಿ. ಕೈ ರೀಚ್ ಆಗದಿರೋ ಕಡೆಗೆ ಆ ಕತ್ತವನ್ನು ಎಳೆದು ಉದ್ದದ ಹಗ್ಗ ಥರ ಮಾಡಿಕೊಂಡು ದರ ಬರ ದರ ಬರ ಅಂತ ಉಜ್ತಾ ಇರ್ತಾರೆ. ಅದು ಒಳ್ಳೆಯದಲ್ಲ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಮನುಷ್ಯರ ಚರ್ಮ ತುಂಬ ಡೆಲಿಕೇಟ್. ಕೈಯಲ್ಲೇ ನೀಟಾಗಿ ನೀವು ಸೋಪ್ನಲ್ಲಿ ವಾಶ್ ಮಾಡಿದ್ರೂ ಕೂಡ ಕ್ಲೀನ್ ಆಗುತ್ತೆ. Number 3, diet is key. ಮೇಲೆ ಹಚ್ಚೋದು ಎಷ್ಟು ಮುಖ್ಯನೋ ಒಳಗೆ ತಿನ್ನೋದು ಕೂಡ ಅಷ್ಟೇ ಮುಖ್ಯ. ನಿಮ್ಮ ಊಟದಲ್ಲಿ ಒಮೆಗಾ-3 ಅಂಶ ಜಾಸ್ತಿ ಇರಬೇಕು. ಯಾಕಂದರೆ ಒಮೆಗಾ-3 ನಮ್ಮ ಚರ್ಮದ ಆಯಿಲ್ ಪ್ರೊಡಕ್ಷನ್ನ ಬ್ಯಾಲೆನ್ಸ್ ಮಾಡುತ್ತೆ. ಹಾಗೆ ಮೀನು ತಿನ್ನೋರಿದ್ರೆ ಸಾಲ್ಮನ್ ಅಥವಾ ಬಂಗಡೆ ಮೀನು ಅವೆಲ್ಲ ತಿನ್ಬೋದು. ವೆಜಿಟೇರಿಯನ್ಸ್ ಅಗಸೆ ಬೀಜ ಅಂದರೆ flax seeds, walnuts very very good actually ದೇಹಕ್ಕೆ, ಅದು ಬ್ರೈನ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ಚಿಯಾ ಸೀಡ್ಸ್ ಅವುಗಳನ್ನು ತಿನ್ಬೋದು. ಹಾಗೆ ವೈಟಮಿನ್ ಇ ಇರೋ ಬಾದಾಮಿ ಮತ್ತು ಅವಕಾಡೋಗಳು ಅಂದರೆ ಬಟರ್ ಫ್ರೂಟ್, ಬೆಣ್ಣೆಹಣ್ಣು, ಅವುಗಳು ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಮಾಡ್ತವೆ ಈ ಸೀಸನ್ನಲ್ಲಿ. ಬಟ್ಟೆ ಹೇಗಿರಬೇಕು? ಚಳಿಗೆ ಸ್ವೆಟರ್ ಹಾಕ್ತೀವಿ, ಆದರೆ ಡೈರೆಕ್ಟಾಗಿ ಉಣ್ಣೆ ಅಥವಾ ಉಲನ್ ಕ್ಲೋತ್ಸ್, ಸಿಂಥೆಟಿಕ್ ಬಟ್ಟೆ ಚರ್ಮದ ಮೇಲೆ ಹಾಕೊಂಡ್ರೆ ಅಷ್ಟು ಒಳ್ಳೆಯದಲ್ಲ. ಇದರಿಂದ ಸ್ಟ್ಯಾಟಿಕ್ ಎಲೆಕ್ಟ್ರಿಸಿಟಿ ಉಂಟಾಗಿ ಚರ್ಮ ಇನ್ನೂ ಡ್ರೈ ಆಗುತ್ತೆ, ತುರಿಕೆ ಬರ್ಬೋದು. ಮೊದಲೊಂದು ಕಾಟನ್ ಬಟ್ಟೆಯನ್ನು ಹಾಕಬೇಕು, ಅದರ ಮೇಲೆ ಸ್ವೆಟರ್ ಹಾಕಬೇಕು. ಇದು ಬೆಸ್ಟ್ ಮೆಥಡ್. ಈ ಲಕ್ಷಣ ಇದ್ರೆ ಹುಷಾರ್. ಕಡೆದಾಗಿ ಒಂದು ವಾರ್ನಿಂಗ್, ಎಚ್ಚರಿಕೆ. ಚರ್ಮ ಒಡೆಯೋದು ಕಾಮನ್, ಆದರೆ ಚರ್ಮದಲ್ಲಿ ರಕ್ತ ಬರ್ತಾ ಇದ್ರೆ, ವಿಪರೀತ ತುರಿಕೆ ಇದ್ರೆ ಅಥವಾ ಚರ್ಮದ ಮೇಲೆ ಕೆಂಪು ಸ್ಪಾಟ್ಸ್ ಕಾಣಿಸಿದ್ರೆ ನೆಗ್ಲೆಕ್ಟ್ ಮಾಡಬೇಡಿ. ಬರೀ ಡ್ರೈ ಸ್ಕಿನ್ ಅಲ್ಲದೆ ಇರ್ಬೋದು, ಎಕ್ಸೆಮಾ, ಸೋರಿಯಾಸಿಸ್ ಅಥವಾ ಫಾಲಿಕ್ಯುಲೈಟಿಸ್, ಫಂಗಲ್ ಇನ್ಫೆಕ್ಷನ್, ಇದರಲ್ಲಿ ಯಾವ್ದು ಬೇಕಾದರೂ ಆಗಿರಬಹುದು. ಈ ಥರದ್ದು ಕಂಡ್ರೆ ಕೂಡಲೇ ಡಾಕ್ಟರ್ಸ್ನ, ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ. ಸೊ ಸ್ನೇಹಿತರೆ, ಗೊತ್ತಾಯ್ತಲ್ಲ, ಇಷ್ಟೆಲ್ಲ ವಿಚಾರ ಇದೆ ಡ್ರೈ ಸ್ಕಿನ್ ಹಿಂದೆ. ಅಷ್ಟು ಸಿಂಪಲ್ ಅಲ್ಲ, ಬರೀ ಸೌಂದರ್ಯದ ಸಮಸ್ಯೆ ಅಲ್ಲ. ನಮ್ಮ ದೇಹದ ಅತಿ ದೊಡ್ಡ ಅಂಗವೇ ಚರ್ಮ, ಎಲ್ಲ ಕಡೆ ಕವರ್ ಆಗಿದೆ.
ಇಲ್ಲಿಂದ ಕಾಲು ತನಕ ಎಲ್ಲ ಕಡೆ ಚರ್ಮ ಇದೆ. ಅದಕ್ಕೆ ಡ್ಯಾಮೇಜ್ ಆದರೆ ಆಗಲೇ ಹೇಳಿದ ಹಾಗೆ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ ಎಲ್ಲ ನುಗ್ಗಿಬಿಡ್ತಾವೆ ಬಾಡಿ ಒಳಗಡೆ. ಹಾಗಾಗಿ ಪರವಾಗಿಲ್ಲ ಚಳಿ ಅಲ್ಲ ಅಂಥೇಳಿ ನಾನು ಸಹಿಸ್ಕೋತೀನಿ, ಚಳಿ ತಡ್ಕೋತೀನಿ ಅಂಥೇಳಿ ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನಿಂದಲೇ ಇದಕ್ಕೆ ಬೇಕಾಗಿರೋ ಟಿಪ್ಸನ್ನು ಫಾಲೋ ಮಾಡಿ. ಹಾಗೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ನನ್ನ ಸ್ಕಿನ್ ಡ್ರೈ ಆಗ್ತಿದೆ ಚಳಿ ಅಂತ ಹೇಳಿದ್ರೆ ಅವರಿಗೆ ವಿಡಿಯೋನ ವಾಟ್ಸಪ್ ಮಾಡಿ. ಹಾಗೆಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮತ್ತು ಹೆಲ್ತ್ ವಿಡಿಯೋಗಳಿಗಾಗಿ MasthMagaa ಚಾನಲನ್ನು ಮಿಸ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಸ್ನೇಹಿತರೆ, ಆಗಲೇ ಹೇಳಿದ MasthMagaa ಪ್ರೀಮಿಯಂ ಮೆಂಬರ್ಶಿಪ್ಪನ್ನು ಆಸಕ್ತ ವೀಕ್ಷಕರು ವಿಡಿಯೋ ಕೆಳಗಿರೋ ಜಾಯಿನ್ ಆಪ್ಷನ್ ಮೂಲಕ ಸೇರಬಹುದು. ಹಾಗೂ ಆನಂತರ ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸನ್ನು ನೀವು ಕೂಡ ನೋಡೋಕೆ ಶುರು ಮಾಡ್ಬೋದು. ಮತ್ತೆ ಸಿಗೋಣ, ಅಲ್ಲಿವರೆಗೂ ಸ್ಟೇ ಹೆಲ್ದಿ, ಸ್ಟೇ ಹ್ಯಾಪಿ. ನಮಸ್ತೆ.